ಗೋಲ್ಡ್ ಆಗಿರಲಿ, ಸಿಲ್ವರ್ ಆಗಿರಲಿ, ಶೇರ್ಸ್ ಆಗಿರಲಿ, ರಿಯಲ್ ಎಸ್ಟೇಟ್ ಆಗಿರಲಿ, ಯಾವಾಗ ಕಳೆದ ಒಂದೇ ಒಂದು ವರ್ಷದಲ್ಲಿ ಈ ಥರ 60-70% ರಿಟರ್ನ್ಸ್ಗಳನ್ನು ಅಥವಾ ಪರ್ಫಾರ್ಮೆನ್ಸನ್ನು ಮಾಡಿರುತ್ತೆ, ಅದೇ ಥರ ಪರ್ಫಾರ್ಮೆನ್ಸ್ ನೆಕ್ಸ್ಟ್ ಇನ್ನೊಂದು ವರ್ಷ ಕೊಡುತ್ತೆ ಅನ್ನೋದು ಖಂಡಿತ ಸಾಧ್ಯತೆಗಳು, ಪ್ರಾಬಬಿಲಿಟಿ ತುಂಬ ಕಡಿಮೆ. ಯಾಕಂದ್ರೆ ಆಲ್ರೆಡಿ ಅದು 60-70% ಮೂಮೆಂಟನ್ನು ಕೊಟ್ಬಿಟ್ಟಿದೆ. ಸೊ ಇಲ್ಲಿಂದ ಮುಂದಕ್ಕೆ ಏನಾಗುತ್ತೆ ಚಿನ್ನ ಬೆಳ್ಳಿಯಲ್ಲಿ ಅಂತ ತಾವು ಕೇಳೋದಾದರೆ, ಮೊದಲನೇದಾಗಿ ಆಲ್ರೆಡಿ ನಾನು ದೀಪಾವಳಿ ಟೈಮಲ್ಲೂ ಹೇಳ್ತಾನೆ ಬರ್ತಾ ಇದ್ದೆ, ಈ ರೇಟಲ್ಲಿ ಖಂಡಿತ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಬೇಡಿ. ಅದರಲ್ಲೂ ಕೂಡ ಕೆಲವರು ಸಾಲ ಮಾಡಿ ಚಿನ್ನ ತಗೋ, ಬೆಳ್ಳಿ 8 ಲಕ್ಷ 10 ಲಕ್ಷಕ್ಕೆ ಹೋಗ್ಬಿಡುತ್ತೆ, ಅದೇ ಥರ ಚಿನ್ನ 50,000 ರೂಪಾಯಿ ಗ್ರಾಮ್ಗೆ ಹೋಗ್ಬಿಡುತ್ತೆ, ಇನ್ನೂ ಸಿಗೋದಿಲ್ಲ. ಆಮೇಲೆ ಎಷ್ಟೊಂದು ಜನ ಸಾಮಾನ್ಯ ಜನ ಏನು ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು, ನನಗೆ ಮಗ ಅಥವಾ ಮಗಳ ಮದುವೆ ಇನ್ನು 5 ವರ್ಷ ಆದಮೇಲಿದೆ, ಈಗಲೇ ಕೊಂಡಿಟ್ಕೊಂಡು ಬಿಡೋಣ, ಯಾಕಂದ್ರೆ ಈಗಲೇ ಈ ರೇಟ್ ಆಗಿದೆ, ಇನ್ನು 5 ವರ್ಷಕ್ಕೆ ಎಷ್ಟೊಂದು ಆಗ್ಬಿಡುತ್ತೆ ಅಂತ.
ಈಗಲೇ
ಇವ್ರು ಎಲ್ಲರೂ ಕೂಡ 5 ವರ್ಷ ಆದ್ಮೇಲೆ ಆಗುವಂಥ ಮದುವೆಗೆ ಈಗಲೇ ಗೋಲ್ಡ್ ಸಿಲ್ವರ್ ಖರೀದಿ ಮಾಡೋದಕ್ಕೆ ಸ್ಟಾರ್ಟ್
ಅಂಡ್ ನನ್ನ.